Mangaluru ಅಡ್ಯಾರ್ ಗಾರ್ಡನ್ನಲ್ಲಿ ಮಂಗಳವಾರ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ನೂತನ ಅಧ್ಯಕ್ಷರಾದ ಸತೀಶ್ ಕುಂಪಲ ಅವರ ಪದಗ್ರಹಣ ಸಮಾರಂಭ ನಡೆಯುವುದಕ್ಕಿಂತ ಮುಂಚಿತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಉದಯ ಪದ್ಮತಾನರಳ ಕರವೆ ಬಾರಮ್ಮ ಬಾ ಇಳಿದು ಬಾ. ಮನೋದಾರತಾ ಬಿರಿಯ ಕರವೆ ಜಗದಂಬೆ ಬಾ ಇಳಿದು ಬಾ.
ಸಾಮಗಾನ ಪ್ರಿಯ ಸಾಂಬರೂಪಿಣಿ ಪಾಲಗಡಲ ಸ್ವರ ಪಂಚಮಧಾರಿಣಿ ಸಾಮಗಾನ ಪ್ರಿಯ ಸಾಂಬರೂಪಿಣಿ ಪಾಲಗಡಲ ಸ್ವರ ಪಂಚಮಧಾರಿಣಿ ಸಾಕಾರ ಷಡ್ಜದ ಶರದಿ ತರಂಗಿಣಿ ಸಾಗರ ಸಂಗಮ ಸರಸ ವಿಹಾರಿಣಿ ಭಾರತ ಭೂಶಿರ ಮಂದಿರ ಸುಂದರಿ.
ನಂತರ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಸೇರಿದಂತೆ ಸಂಸದ ನಳಿನ್ ಕುಮಾರ್ ಕಟೀಲ್, ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷರಾದ ಸುದರ್ಶನ್ ಮತ್ತು ಹಾಲಿ ಅಧ್ಯಕ್ಷರಾದ ಸತೀಶ್ ಕುಂಪಲ ಸೇರಿದಂತೆ ಗಣ್ಯರನ್ನು ತೆರೆದ ವಾಹನದಲ್ಲಿ ಅಡ್ಯಾರ್ ಗಾರ್ಡನ್ಗೆ ಸ್ವಾಗತಿಸಲಾಯಿತು. ಈ ವೇಳೆ ಪುಷ್ಪ ಮಳೆ ಗೆರೆಯಲಾಯಿತು.
ನಂತರ ನಡೆದ ಸಭಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮದಾಸ ಬಂಟ್ವಾಳ ಸ್ವಾಗತಿಸಿದರು.
ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಒಂದು ಅತ್ಯಂತ ಮಹತ್ವದಂತ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಈ ಅತ್ಯಂತ ಮಹತ್ವದ ಕಾರ್ಯಕ್ರಮವನ್ನ ಚಂದಗಾಣಿಸಿಕೊಳ್ಳಿಕ್ಕೆ, ಯಶಸ್ವಿ ಮಾಡಲಿಕ್ಕೆ ಸ್ವತಃ ರಾಜ್ಯದ ಅಧ್ಯಕ್ಷರಾದಂತ ಶ್ರೀ ಬಿ ವೈ ವಿಜಯೇಂದ್ರರವರು ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಕರತಾಡನದ ಸ್ವಾಗತವನ್ನ ಬಯಸಬೇಕು ಅಂತೇಳಿ ಪ್ರಪ್ರಥಮವಾಗಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕ ಕೋಟ ಶ್ರೀನಿವಾಸ ಪೂಜಾರಿ, ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್, ಸಂಸದ ನಳಿನ್ ಕುಮಾರ್ ಕಟೀಲ್ ಮುಂತಾದವರು ಈ ಸಂದರ್ಭ ಮಾತನಾಡಿದರು.
ಇವತ್ತು ನೂತನವಾಗಿ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿ ಸತೀಶ್ ಕುಂಪಲ್ ಅವರು ಪದಗ್ರಹಣವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸ್ತಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದವರು ಸತೀಶ್ ಕುಂಪಲ್ ಅವರು. ಸತೀಶ್ ಕುಂಪಲ್ ಅವರು ಪಂಚಾಯತ್ ಚುನಾವಣೆಯಿಂದ ಸ್ಪರ್ಧೆ ಮಾಡಿ ಶಾಸಕರ ಚುನಾವಣೆಯವರೆಗೆ ಸ್ಪರ್ಧೆಯನ್ನು ಮಾಡಿದವರು. ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷನಾಗಿ ಇಡೀ ಜಿಲ್ಲೆಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ಜೋಡಣೆಯನ್ನು ಕೊಟ್ಟವರು ಸತೀಶ್ ಕುಂಪಲ್ ಅವರು. ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದು ಮಂಡಲದ ಜವಾಬ್ದಾರಿಗಳನ್ನು ಹೊತ್ತು ಇವತ್ತು ಜಿಲ್ಲೆಯ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದಿನ ಮೂರು ವರ್ಷಗಳ ಕಾಲ ಈ ಪಾರ್ಟಿಯನ್ನ ಈ ಜಿಲ್ಲೆಯಲ್ಲಿ ಮುನ್ನಡೆಸ್ತಾರೆ, ಎಲ್ಲರ ಜೊತೆ ಸೇರಿ ಪಾರ್ಟಿಯನ್ನು ಕಟ್ತಾರೆ. ಈ ಕ್ಷೇತ್ರದಲ್ಲಿ ಮತ್ತೆ ಸಂಘಟನಾತ್ಮಕವಾಗಿ ಪಾರ್ಟಿಯನ್ನು ಮುನ್ನಡೆಸಿ ಈ ಕ್ಷೇತ್ರದಲ್ಲಿ ಲೋಕಸಭೆಯಿಂದ ಹಿಡಿದು ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ವಿಜಯ ಯಾತ್ರೆಯನ್ನ ನೇತ ನೇತೃತ್ವವನ್ನು ವಹಿಸ್ತಾರೆ ಅನ್ನತಕ್ಕಂಥ ವಿಶ್ವಾಸದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಶಾಸಕರ ಪ್ರೋತ್ಸಾಹದ ಉತ್ಸಾಹದ ದನಿ ಇದೆಯಲ್ಲ, ಅದು ಅತ್ಯಂತ ಸಂತೋಷ ಮತ್ತು ಸಂಭ್ರಮವನ್ನು ತಂದಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಕಾಲಘಟ್ಟ ಯಾವ ರೀತಿ ಬದಲಾಗ್ತಾ ಇದೆ ಅಂತ ಹೇಳಿದರೆ, ಉತ್ತರ ಕನ್ನಡವೂ ಸೇರಿದಂತೆ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕೆಲವು ಕಡೆಗಳಲ್ಲಿ ನಾನು ವಿಕಸಿತ ಭಾರತ ಯಾತ್ರೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಬದಲಾದ ಭಾರತದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಆ ವಿಕಸಿತ ಭಾರತದ ಕಾರ್ಯಕ್ರಮದಲ್ಲಿ ಮಹಿಳೆಯರು ಬಂದು ತಮ್ಮ ಅಭಿ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ರು. ಒಬ್ಬಾಕೆ ಮಹಿಳೆ ಹೇಳಿದ್ಲು ಏನಂದ್ರೆ, ಹತ್ತು ವರ್ಷದ ಕೆಳಗೆ ನನ್ನ ಮನೆಯಲ್ಲಿ ಗ್ಯಾಸೇ ಇರಲಿಲ್ಲ, ಕಟ್ಟಿಗೆ ಒಲೆಯಲ್ಲಿ ನಾನು ಅಡುಗೆ ಮಾಡ್ತಾ ಇದ್ದೆ, ನನ್ನ ಕಣ್ಣುಗಳು ಹೊಗೆಯಿಂದ ಕಷ್ಟಕ್ಕೀಡಾಗಿದ್ದು, ಆದರೆ ನರೇಂದ್ರ ಮೋದಿ ಅವರು ಕೊಟ್ಟಿರುವಂಥ ಉಜ್ವಲ ಯೋಜನೆಯಿಂದಾಗಿ ಭಾರತ ದೇಶದ ಮಹಿಳೆಯರ ಬದುಕು ಹಸನಾಗಿದೆ, ಅವರ ಕಣ್ಣುಗಳೆಲ್ಲ ಸುರಕ್ಷಿತವಾಗಿದೆ, ಮಹಿಳೆಯರು ನೆಮ್ಮದಿಯಿಂದ ಇದ್ದೇವೆ ಅಂತ ಹೇಳಿದಾಗ ನಮಗೆ ರೋಮಾಂಚನ ಆಗಿಬಿಡುತ್ತೆ.
ಎಲ್ಲಿಂದ ಎಲ್ಲಿಗೆ ಬಂತು ಬದಲಾದ ಭಾರತದ ಪರಿಸ್ಥಿತಿ ಅಂತೇಳಿ. ಇವತ್ತು ಭಾರತ ದೇಶದಲ್ಲಿ ಅಡಿಗೆ ಅನಿಲ ಇಲ್ದಿರುವಂಥ ಮನೆ ಇಲ್ಲ ನರೇಂದ್ರ ಮೋದಿಯವರ ಕಾಲಘಟ್ಟದಲ್ಲಿ, ಶೌಚಾಲಯ ಇಲ್ದಿರುವಂಥ ಮನೆಗಳಿಲ್ಲ, ವಿದ್ಯುತ್ ಇಲ್ದಿರುವಂಥ ಮನೆಗಳಿಲ್ಲ ಅನ್ನುವಂಥ ಮಹತ್ತರವಾದ ಬದಲಾದ ಭಾರತದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರೆ ಸಮಾಜದ ಕಟ್ಟ ಕಡೆ ಮನುಷ್ಯ ಕೂಡ ಇವತ್ತು ತನ್ನ ಕಾಲ ಮೇಲೆ ತಾನು ನಿಂತು ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ನರೇಂದ್ರ ಮೋದಿಯವರ ಸದಕಾರ ಕಾರಣ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಾಗ ಕಾರ್ಯಕರ್ತರಾದ ನಮಗೆ ಸಂತೋಷ ಆಗ್ಬಿಡುತ್ತೆ.
ಕಾಂಗ್ರೆಸ್ ಅವ್ರಿಗೊಂಚೂರು ಮಾನ ಮರ್ಯಾದೆ ಇದ್ದಿದ್ರೆ ಲಾಲ್ ಚೌಕ್ದಲ್ಲಿ, ಕಾಶ್ಮೀರದ ಲಾಲ್ ಚೌಕ್ದಲ್ಲಿ ಬಿಜೆಪಿ ಅವರ ಪಾಕಿಸ್ತಾನದವ್ರು ಸವಾಲ್ ಹಾಕಿದ್ರು, ಯಾರಾದರೂ ಧೈರ್ಯ ಧೈರ್ಯ ಇದ್ರೆ ಬಂದು ಅಲ್ಲಿ ಹಾರಾಟ ಮಾಡಿ ಅಂತ. ಬಿಜೆಪಿ ಅವರೆಲ್ಲ ಹೋಗಿ ನಾವು ಹಾರಾಟ ಮಾಡಿದ್ರಿ. ಆಗ ಗುಂಡಾರಿಸಿದವರು, ಲಾಠಿ ಚಾರ್ಜ್ ಮಾಡಿದವರು ಯಾರು? ಇದೇ ಕಾಂಗ್ರೆಸ್ ಅವರು. ಹುಬ್ಳಿ ಈದ್ಗಾ ಮೈದಾನ ನಾನು ಹೋಗಿದ್ದೆ, ಯಡಿಯೂರಪ್ಪನವರು ನಾನು ಅರೆಸ್ಟ್ ವಾರೆಂಟ್ ಇತ್ತು ಯಡಿಯೂರಪ್ಪನವ್ರಿಗೆ. ನಾನು ಕಾರಲ್ಲಿ ಕರ್ಕೊಂಡೋದೆ, ರಾತ್ರಿ ಯಾವುದೋ ತೋಟದಲ್ಲಿ ಮಲಗಿದ್ರಿ ನಾವಿಬ್ರು. ಬೆಳಗಿನ ಜಾವ ಪೊಲೀಸವ್ರು ಮಲಗವ್ರೆ ಅಂತ ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಎದ್ದು ಹೋಗಿ ಆ ಈದ್ಗಾ ಮೈದಾನದಲ್ಲಿ ಭಾರತದ ಧ್ವಜವನ್ನ ಹಿಡಿದ್ರಿ. ಅವಾಗ ಹಿಡಿದು ಕರ್ಕೊಂಡೋಗಿ ಜೈಲ್ಗೆ ಹಾಕಿದ್ರು ನಮ್ಮನ್ನ, ರಾತ್ರಿ ಮೂರು ಗಂಟೆಲಿ ಬಿಟ್ರು. ಅವಾಗ ಯಾಕೆ ಲಾಠಿ ಚಾರ್ಜ್ ಮಾಡಿದ್ರಿ ಭಾರತ ಧ್ವಜವನ್ನ ಹಾರಾಟ ಮಾಡಕ್ಕೆ? ಬೆಂಗಳೂರಲ್ಲಿರ್ತಕ್ಕಂಥ ಚಾಮರಾಜ ಪೇಟೆಯಲ್ಲಿರುವಂತ ಈದ್ಗಾ ಮೈದಾನ ಅಂತ ಅವ್ರು ಏನ್ ಹೇಳ್ತಾರೆ, ನಾವು ಅಲ್ಲ ಅದು ಗ್ರೌಂಡು ಅಂತ ಹೇಳ್ತಾ ಇದ್ರಿ. ಎಪ್ಪತ್ತೈದು ವರ್ಷ ಅಲ್ಲಿ ಬಾವುಟನೇ ಆರಿಸಿರ್ಲಿಲ್ಲ ಬಾ ತ್ರಿವರ್ಣ ಧ್ವಜ. ನಾನು ಕಂದಾಯ ಸಚಿವನಾದಾಗ ಆದೇಶ ಮಾಡಿ ಅಲ್ಲಿ ರಾಷ್ಟ್ರಧ್ವಜವನ್ನು ಆರಿಸ್ತೀವಿ. ಅವಾಗ ನಿಮ್ಮ ಕಾಂಗ್ರೆಸ್ ಅವ್ರಿಗೆ ಯೋಗ್ಯತೆ ಇರ್ಲಿಲ್ವ ಅಲ್ಲಿ ಹಾರಾಟ ಮಾಡಕ್ಕೆ? ಇವಾಗ ಮಂಡ್ಯದಲ್ಲಿ ಹಾರಾಟ ಮಾಡಕ್ ಬಂದಿದ್ದೀರ. ರಾಷ್ಟ್ರಧ್ವಜ ನಮ್ಮ ಭಕ್ತಿ, ನಮ್ಮನ್ನು ಕ್ವಶನ್ ಮಾಡ್ತಾ ಇದ್ದಾರೆ, ಏನ್ ರಾಷ್ಟ್ರಧ್ವಜಕ್ಕೆ ನೀವು ತೊಂದರೆ ಕೊಡ್ತಾ ಇದ್ದೀರಾ ಅಂತ. ಅವಾಗೆಲ್ಲ ಗುಂಡಾರಿಸ್ತೀರಿ, ಲಾಠಿ ಚಾರ್ಜ್ ಮಾಡ್ತೀರಿ. ಇವಾಗ ಹೊಸದಾಗಿ ನೀವು ರಾಷ್ಟ್ರಧ್ವಜವನ್ನ ಬಹಳ ಪ್ರೇಮ ಬಂದ್ಬಿಟ್ಟಿದೆ ಈಗ.
ಇದೇ ವೇಳೆ ಕಾಂಗ್ರೆಸ್ನ ಧನಂಜಯ ಸಸಿಹಿತ್ಲು ಹಾಗೂ ರಮೇಶ್ ಚೇಳಾಯರು ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಸೇರಿದಂತೆ ನಿರ್ಗಮನ ಪದಾಧಿಕಾರಿಗಳನ್ನು ಹಾಗೂ ಹಾಲಿ ಅಧ್ಯಕ್ಷರನ್ನು ಗೌರವಿಸಲಾಯಿತು.
ಪ್ರಧಾನ ಭಾಷಣ ಮಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ, ಬೆಂಗಳೂರಿನಲ್ಲಿ ಮನೆ ನಿರ್ಮಾಣ ಮಾಡಲು ಚದರ ಅಡಿಗೆ ನೂರು ರೂಪಾಯಿಗಳಂತೆ ವಿವಿಧ ಅನುಮೋದನೆಗಳಿಗೆ ಲಂಚ ಕೊಡಬೇಕಾದ ಪರಿಸ್ಥಿತಿ ಇದೆ. ಅದಕ್ಕಾಗಿ ಸರ್ಕಾರವೇ ಸ್ಕ್ವೇರ್ ಫೀಟ್ ಮಿನಿಸ್ಟರ್ ಹುದ್ದೆ ಸೃಷ್ಟಿಸಬಹುದು ಎಂದರು.
ಕರ್ನಾಟಕದಲ್ಲಿ ಏನೋ ಬಹಳ ಉದ್ಧಾರ ಮಾಡಿಬಿಟ್ಟಿದ್ದೇವೆ, ಜನರನ್ನ ವಿಶ್ವಾಸನ ಗೆದ್ದಿದ್ದೇವೆ, ಬಿಜೆಪಿನ ಸೋಲಿಸಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೇವೆ. ಈ ರಾಜ್ಯಗಳಲ್ಲೂ ಕೂಡ ನಮ್ಮ ಗ್ಯಾರಂಟಿ ಸ್ಕೀಮ್ಗಳನ್ನು ನಂಬಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಗೊಬನ್ನಿ, ಇಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಒಳ್ಳೆ ಕೆಲಸ ಮಾಡುತ್ತೆ ಅನ್ನುವ ಮಾತುಗಳನ್ನ, ಬಣ್ಣ ಬಣ್ಣದ ಮಾತುಗಳನ್ನ ರಾಜ್ಯದಲ್ಲೂ ಕೂಡ ಮಾತನಾಡಿದ್ರು. ಆದ್ರೆ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದ ಪ್ರಜ್ಞಾವಂತ ಮತದಾರರು ನಿಮ್ಮ ಕಾಂಗ್ರೆಸ್ ಪಕ್ಷದ ಬೊಗಳೆಯ ಗ್ಯಾರಂಟಿಗಳ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ, ಈ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರ ಗ್ಯಾರಂಟಿ, ನರೇಂದ್ರ ಮೋದಿಜಿಯವರ ಬಗ್ಗೆ ವಿಶ್ವಾಸ ಇದೆ, ನಿಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿಶ್ವಾಸ ಇಲ್ಲ ಅನ್ನೋ ಮಾತನ್ನ ಕೇವಲ ಮಾತುಗಳನ್ನ ಆಡ್ಲಿಲ್ಲ. ಯಾವ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತೇವನ್ನ ಭ್ರಮೆನಲ್ಲೇ ಕಾಂಗ್ರೆಸ್ ಪಕ್ಷ ಇದ್ರು, ಅದಕ್ಕೆ ತಕ್ಕ ಉತ್ತರವನ್ನ ನೀಡಿದ್ದಾರೆ.
ಅಧಿಕಾರ ಸ್ವೀಕರಿಸಿದ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಮಾತನಾಡುತ್ತಾ, ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ಕಳೆದ ಬಾರಿ ಎರಡು ಬಿಂದು ಏಳು ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಿಕ್ಕಿತ್ತು. ಈ ಬಾರಿ ಅದನ್ನು ಮೂರು ಲಕ್ಷಕ್ಕೆ ಏರಿಸುವ ಜವಾಬ್ದಾರಿ ಹೊರುತ್ತೇನೆ ಎಂದರು. ನನ್ನ ಬಗ್ಗೆ ಯಾವುದೇ ವಿಚಾರವಿದ್ದರೆ, ಆಕ್ಷೇಪವಿದ್ದರೆ ನನಗೆ ನೇರವಾಗಿ ತಿಳಿಸಿ ಸರಿಪಡಿಸಿಕೊಳ್ಳುವೆ. ನನಗೆ ಕಾರ್ಯಕರ್ತರ ನೋವು ಭಾವನೆ ಗೊತ್ತಿದೆ, ಯಾರ ಮನಸ್ಸನ್ನು ನೋಯಿಸುವ ಕೆಲಸ ಮಾಡೆನು ಎಂದರು.
ಇವತ್ತು ಜಿಲ್ಲೆಯ ಟೀಮಲ್ಲಿ ಇಪ್ಪತ್ತೊಂದು ಜನರನ್ನು ಮಾಡಬೇಕು. ಸುಮಾರು ಇನ್ನೂರು ಮುನ್ನೂರು ಜನರಿಗೆ ಆಸೆ ಉಂಟು. ನನಗೆ ಸಹ ಇನ್ನೂರು ಮುನ್ನೂರು ಜನರಿಗೆ ಕೂಡ ಜವಾಬ್ದಾರಿ ಕೊಡಬೇಕು ಅಂತ ಆಸೆ ಉಂಟು. ಕೊಡ್ಲಿಕ್ಕೆ ಆಗುದಿಲ್ಲ, ಇಪ್ಪತ್ತೊಂದು ಜನರಿಗೇನೆ ಕೊಡ್ಲಿಕ್ಕೆ ಆಗುದು. ಆ ಇಪ್ಪತ್ತೊಂದು ಜನ ಬಿಟ್ಟು ಬಾಕಿ ಅವರದ್ದು ಮನಸ್ಥಿತಿ ನನಗೆ ಸಹ ನೋವಾಗ್ತದೆ. ಚ ಎಲ್ರಿಗೂ ಕೊಡ್ಬೋದಿತ್ತು, ಹೇಗೆ ಕೊಡುವುದು, ಕೊಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇತಿಮಿತಿಯ ಒಳಗೆ ನಿಮ್ಗೆ ಜವಾಬ್ದಾರಿ ಸೀಮಿತವಾಗಿ ಕೊಟ್ಟರು ಕೂಡ ನಿಮ್ಮ ಭಾವನೆಗಳಿಗೆ ಯಾವತ್ತು ಜವಾಬ್ದಾರಿಯುತವ ಒಬ್ಬ ಕಾರ್ಯಕರ್ತನಾಗಿ ನಿಮ್ಮೊಟ್ಟಿಗೆ ಇದ್ದು ಕೆಲಸ ಮಾಡ್ತೇನೆ ಅನ್ನುವ ಭಾವನೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಯಾವತ್ತೂ ಯಾರಿಗೂ ನೋವಾಗದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ. ನಮ್ಗೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುವ ಮುಂದಿನ ದಿನಗಳಲ್ಲಿ ನಾವು ಇವತ್ತೊಂದು ಪರ್ವಕಾಲದಲ್ಲಿ ನನಗೆ ಜವಾಬ್ದಾರಿ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೇನೆ.